Hi friends, prawns ತೊಗೊಂಬಂದಿದ್ದೀವಿ. ಇವತ್ತು ಪ್ರಾನ್ಸ್ ಫ್ರೈ ಮಾಡ್ತಾಯಿದ್ದೀವಿ. ಇದನ್ನು ಫಸ್ಟು ಕ್ಲೀನ್ ಮಾಡ್ಕೊಬೇಕು. ಈ ಥರ ಕ್ಲೀನ್ ಮಾಡ್ಕೊಬೇಕು. ಫಸ್ಟು ಕ್ಲೀನ್ ಮಾಡಿ ಇದರೊಳಗಡೆ ಒಂದು ಬ್ಲ್ಯಾಕ್ ಲೈನ್ ಬರುತ್ತೆ, ಇದನ್ನು ರಿಮೂವ್ ಮಾಡಬೇಕು. ಎಲ್ಲ ಫ್ರಾನ್ಸಲ್ಲೂ ಫುಲ್ ರಿಮೂವ್ ಮಾಡಿ ತಕ್ಕೊಬೇಕು. ಪ್ರಾನ್ಸ್ನ ತೊಳೆದು ಎತ್ತಿಟ್ಕೊಂಡಿದ್ದೀವಿ ಇವಾಗ ಕ್ಲೀನ್ ಮಾಡಿ. ಇವಾಗ ತೇಜು ಮಸಾಲ ತೊಗೊಂಡ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ತೇಜು ಮಸಾಲ ಓಪನ್ ಮಾಡಿ ಹಾಕಬೇಕು. ಇವಾಗ ಎಗ್ ತೊಗೊಬೇಕು. ಎಗ್ ಓಪನ್ ಮಾಡಿ ಒಂದು ಎಗ್ ಹಾಕಿದ್ರೆ ಸಾಕಾಗುತ್ತೆ. ಹಾಫ್ kg prawns. ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಒಂದು ಸ್ವಲ್ಪ ಹಾಕಬೇಕು. ಆಮೇಲೆ ಟರ್ಮರಿಕ್ ಒಂದು ಸ್ವಲ್ಪ ಹಾಕಬೇಕು. ಸ್ವಲ್ಪ ಮಸಾಲೆಯಲ್ಲಿ ಸ್ವಲ್ಪ ಖಾರ ಕಡಿಮೆ ಇರುತ್ತೆ ಮಸಾಲೆಯಲ್ಲಿ, ಅದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕಬೇಕು. ಆಮೇಲೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬೇಕು. ಕೈಯಲ್ಲೇ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಸೊ ಕೈಯಲ್ಲೇ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಫುಲ್ ಮಿಕ್ಸ್ ಮಾಡ್ಕೊಬೇಕಿದು. ಹುಳಿ ಮತ್ತು ಉಪ್ಪು ಏನು ಎಕ್ಸ್ಟ್ರಾ ಆ್ಯಡ್ ಮಾಡಬಾರ್ದು, ಮಾಡಿದ್ರೆ ಮಸಾಲೆ ಎಲ್ಲ ಹಿಡ್ಕೊಳೋದಿಲ್ಲ. ಸೊ ಅವರು ಕೊಟ್ಟಿರ್ತಾರಲ್ಲ ಅಷ್ಟೇ ಹಾಕಿ ಮಾಡಬೇಕು. ಮಿಕ್ಸ್ ಆಗಿದೆ. ಆಮೇಲೆ ಪ್ರಾನ್ಸ್ ಹಾಕಬೇಕು. ಪ್ರಾನ್ಸಲ್ಲಿ ನೀರು ಇರಬಾರ್ದು, ಸ್ವಲ್ಪ ಹಿಂಡ್ಬಿಟ್ಟು ಹಾಕಿದ್ರೂ ಆಗುತ್ತೆ. ಈ ಥರ ಹಾಕ್ಕೊಬೇಕು. ಈ ಥರ ಹಾಕ್ಕೊಂಡು ಫುಲ್ ನೀಟಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಹಾಫ್ ಆನ್ ಅವರ್ ಮ್ಯಾರಿನೇಟ್ ಆಗೋಕ್ಕೆ ಫ್ರಿಜ್ಜಲ್ಲಿ ಇಡಬೇಕು. ಇಷ್ಟೇ, ಇಷ್ಟು ಮಾಡಿ ಇಡಬೇಕು. ಹಾಫ್ ಆನ್ ಅವರ್ ಆದಮೇಲೆ ಫ್ರೈ ಮಾಡಬೇಕು. ಇವಾಗ ಫ್ರೈ ಮಾಡೋಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇವಾಗ ಫ್ರೈ ಮಾಡೋದು. ಒಂದು ಪಾನ್ ಇಟ್ಕೊಂಡು ಅದಕ್ಕೆ ಆಯಿಲ್ ಹಾಕಬೇಕು. ಇವಾಗ ಆಯಿಲ್ ಕಾದಿದೆ. ಇವಾಗ ಒಂದೊಂದೇ ಪ್ರಾನ್ಸ್ ತಗೊಂಡು ಈ ಥರ ಹಾಕಬೇಕು ಪಾನ್ಗೆ.
ಈ ಥರ ಹಾಕಬೇಕು. ಇವಾಗ ಸ್ವಲ್ಪ ಫ್ಲೇಮ್ನ ಕಡಿಮೆ ಇಟ್ಕೊಬೇಕು. ಸಣ್ಣ ಉರಿಲೇ ಬೇಯಿಸ್ಕೊಬೇಕು. ಇಷ್ಟು ಹಾಕಿದ್ರೆ ಸಾಕಾಗುತ್ತೆ. ಇವಾಗ ರಿಮೂವ್ ಮಾಡಬೇಕು. ರಿಮೂವ್ ಮಾಡಿ ತಿರ್ಗ್ಸಾಕಬೇಕು ನಿಧಾನಕ್ಕೆ. ಸ್ಮೆಲ್ ತುಂಬ ಚೆನ್ನಾಗಿ ಬರ್ತಾ ಇದೆ ಪ್ರಾನ್ಸು. ಇವಾಗ ಈ ಥರ ಒಂದೊಂದೇ ತಿರ್ಸಾಕ್ಬೇಕು ನಿಧಾನಕ್ಕೆ. ಫ್ಲೇಮ್ ಕಡಿಮೆಲೇ ಇರಬೇಕು. ಸಣ್ಣ ಉರಿಲಿ ಬೇಯಿಸ್ಕೊಬೇಕು. ನಿಧಾನಕ್ಕೆ ಈ ಥರ ತಿರುಗಿಸಿ ಹಾಕ್ಕೊಬೇಕು. ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ, ಕ್ರಿಸ್ಪಿಯಾಗೂ ಇರುತ್ತೆ. ಈ ಥರ ಸಿಂಪಲಾಗಿ ಮಾಡ್ಕೊಬೋದು ಮನೇಲೆ. ಆಮೇಲೆ ಇನ್ನೊಂದು 2 ಮಿನಿಟ್ಸ್ ಈ ಥರ ಮುಚ್ಚಿ ಮತ್ತೆ ಬೇಯಿಸ್ಕೊಬೇಕು. ಇವಾಗ ಬೆಂದಿರುತ್ತೆ, ಪಾನ್ನಿಂದ ರಿಮೂವ್ ಮಾಡಬೇಕು ಪ್ಲೇಟು. ಆಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕಬೇಕು. ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ, ಸ್ಮೆಲ್ಲು ಫ್ಲೇವರ್ ಚೆನ್ನಾಗಿ ಬರುತ್ತೆ ಕರಿಬೇವು ಸೊಪ್ಪು ಹಾಕೋದ್ರಿಂದ. ಸ್ವಲ್ಪ 1 ಮಿನಿಟಷ್ಟು ಕರಿಬೇವು ಸೊಪ್ಪು ಹಾಕಿ ಸ್ವಲ್ಪ ಫ್ರೈ ಮಾಡಿ ಬಿಡಬೇಕು. ಆಮೇಲೆ ಎಲ್ಲ ನಿಧಾನಕ್ಕೆ ಒಂದೊಂದೇ ಇವಾಗ ನಿಧಾನಕ್ಕೆ ರಿಮೂವ್ ಮಾಡ್ಕೊಬೇಕು. ಒಂದೊಂದೇ ನಿಧಾನ ರಿಮೂವ್ ಮಾಡ್ಕೊಳ್ಳಿ. ಇವಾಗ ಸರ್ವ್ ಮಾಡೋಕ್ಕೆ ರೆಡಿ ಇದೆ ಪ್ರಾನ್ಸ್ ಫ್ರೈ. ಲೋ ಫ್ಲೇಮಲ್ಲೇ ಬೇಯಿಸ್ಕೊಬೇಕು. ಕರಿಬೇವು ಸೊಪ್ಪು ಲೈಟಾಗಿ ಫ್ರೈ ಆದರೆ ಸಾಕು. ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿದೆ. ಟೇಸ್ಟು ಸ್ಮೆಲ್ಲು ಎಲ್ಲ ಸೂಪರಾಗಿದೆ. ತುಂಬ ಚೆನ್ನಾಗಿ ಬಂದಿದೆ, ಟೇಸ್ಟಿಯಾಗಿ ಕೂಡ ಇದೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ. Okay, thank you.